ಪ್ರಕಟಣೆ ಗೋಕಾಕ್ ನಗರದ ಸುಪ್ರಸಿದ್ಧ ಜಾತ್ರೆಯಾದಂತ ಶ್ರೀ ಮಾಲಕ್ ಮಹಾಲಕ್ಷ್ಮಿ ಜಾತ್ರೆಯ ಒಂದು ಎಲ್ಲ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ ಅದರನ್ವಯ ನಗರದಲ್ಲಿ ನಾವು ಟ್ರಾಫಿಕ್ ನಿಯಂತ್ರಣ ಮಾಡೋದು ನಮ್ಮ ಮತ್ತು ನಿಮ್ಮೆಲ್ಲರ ಒಂದು ಕರ್ತವ್ಯ ಆಗಿದೆ ಕೇವಲ ಇಲಾಖೆಯವರಷ್ಟೇ ಅಲ್ಲ ಅಂಗಡಿಕಾರರು ಇದಕ್ಕೆ ಸಹಕಾರ ನೀಡಬೇಕು ಈಗಲೇ ಹೊಸ ಸಂಖ್ಯೆಯಲ್ಲಿ ಪಾರ್ಕಿಂಗ್ ಅನ್ನು ನಿಗದಿಪಡಿಸಿ ಈಗಾಗಲೇ ಬೋರ್ಡ್ಗಳನ್ನು ಸಹ ಅಳವಡಿಸಲಾಗಿದೆ ಏನಾಗ್ತದೆ ಕೆಲವು ಜನ ಇದನ್ನ ಉಲ್ಲಂಘನೆ ಮಾಡಿ ಯಾವ ದಿನ ಯಾವ ಕಡೆ ಪಾರ್ಕಿಂಗ್ ಹಸುವುದನ್ನು ಬಿಟ್ಟು ಬೇರೆ ಕಡೆ ಹಚ್ತಾ ಇದ್ದಾರೆ ಇದರಿಂದ ಬಹಳಷ್ಟು ಟ್ರಾಫಿಕ್ ಸಮಸ್ಯೆ ಉಂಟಾಗ್ತಾ ಇದೆ ಈಗಾಗಲೇ ಅಂಗಡಿ ಕಾರ್ಯಕ್ಕೆ ನಾವು ಈ ಈ ಹಿಂದೆ ಸೂಚನೆ ನೀಡಿದ್ದೀವಿ ಸಂಸನ್ ಅಂಗಡಿ ಮುಂದೆ ಈ ಪಾರ್ಕಿಂಗ್ ಬಗ್ಗೆ ಒಂದು ಬೋರ್ಡ್ ಹಾಕ್ಬೇಕಂತ ಹೇಳಿ ಆದ್ರೆ ಬಹಳಷ್ಟು ಅಂಗಡಿ ಹಾಕಿದ್ರಿ ಈಗ ನೋಡಿದ್ರೆ ಆ ಬೋರ್ಡನ್ನು ನೀವು ಅಂಗಡಿ ಒಳಗೆ ಇಟ್ಟಿರ್ಬಹುದು ಅಥವಾ ಎಲ್ಲರಿಗೂ ಅದನ್ನು ಸರಿಸಿ ನಿಮ್ಮ ನಿಮ್ಮ ಅಂಗಡಿ ಅಂಗಡಿಗಳ ಮುಂದೆ ಇಡಬೇಕು ಇಲ್ಲಾಂದ್ರೆ ನಾವು ಅದನ್ನ ದಂಡ ಹಾಕ್ಬೇಕಾಗ್ತದೆ ನೀವು ಟ್ರಾಫಿಕ್ ಗೆ ನೀವು ಸಹಕರಿಸಬೇಕು ನಿಮ್ಮ ಅಂಗಡಿ ಮುಂದೆ ಕಾಯ್ಪಲ್ಯ ಮಾರಾಟಗಾರರು ಅನಧಿಕೃತವಾಗಿ ರಸ್ತೆ ಮೇಲೆ ಬಂದು ಒಂದು ಟ್ರಾಫಿಕ್ ಸಮಸ್ಯೆ ಉಂಟು ಮಾಡ್ತಾ ಇದ್ರೆ ಅಥವಾ ವಾಹನ ಸವಾರರು ವಾಹನವನ್ನು ನೋ ಪಾರ್ಕಿಂಗ್ ಅಥವಾ ಒಂದು ಪಾರ್ಕಿಂಗ್ ನಿಗದಿ ಮಾಡಿದ ಸ್ಥಳದಲ್ಲಿ ಪಾರ್ಕ್ ಮಾಡದೇ ಇದ್ದಲ್ಲಿ ಅದನ್ನು ನಿಮ್ಮ ಅಂಗಡಿ ಮಾಡಿದ್ರೆ ನೀವು ಅದನ್ನು ನೀವು ಸೂಚನೆ ನೀಡಬೇಕು ಅವ್ರು ಕೇಳಿಲ್ಲ ಅಂದ್ರೆ ನಮಗೆ ಪೊಲೀಸ್ ಇಲಾಖೆ ಮತ್ತು ನಗರಸಭೆಗೆ ಅದನ್ನ